ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಮಾಜವನ್ನು ಕಟ್ಟುವ ಶಕ್ತಿಯ ಬದಲಾಗಿ ಸಮಾಜವನ್ನು ಒಡೆಯುವ ಘಾತ ಶಕ್ತಿಗಳ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಮುಂದಾಗುತ್ತಿದ್ದೇವೆ. ಒಂದಾಗಿ ಬಾಳಬೇಕು ಎಂಬ ಪ್ರವೃತ್ತಿ ಕಡಿಮೆ ಆಗಿದೆ. ಹೀಗಾಗಿ ಅದನ್ನು ಬಿಟ್ಟು ಉತ್ತಮ ಸಮಾಜ ಕಟ್ಟುವ ಹಾಗೂ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳುವ ಪ್ರವೃತ್ತಿ ಇಟ್ಟುಕೊಳ್ಳಬೇಕು. ಅಂದಾಗ ಇಂತಹ ಸಮಾಜವನ್ನು ಕಟ್ಟಲು ಸಾಧ್ಯ ಎಂದು ಮುದ್ದೇಬಿಹಾಳ ಶಾಸಕ ಸಿ ಎಸ್ ನಾಡಗೌಡ ಹೇಳಿದರು. ಅವರು ಪಟ್ಟಣದಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಯುಗಮಾನೋತ್ಸವ ಧರ್ಮಸಭೆ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಅವರು ಮಾತನಾಡಿದರು. ಈ ವೇಳೆ ಸಮಾಜದ ಭವನ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡುವ ಭರವಸೆ ನೀಡಿದರು. ಈ ವೇಳೆ ಸಮಾಜ ಸೇವಕ ಪ್ರಭುಗೌಡ ದೇಸಾಯಿ, ಶಾಂತಗೌಡ ಪಾಟೀಲ್ ಮಾತನಾಡಿ, ಹುಟ್ಟಿನಿಂದ ಹಿಡಿದು ಸಾಯುವ ತನಕ ಸಮಾಜದವರು ನೀವು ನಮಗೆ ಬೇಕು. ಅದರಲ್ಲಿ ದೇವರು ಎಲ್ಲಿದ್ದಾನೋ ಗೊತ್ತಿಲ್ಲ, ದೇವದೂತರು ನೀವು ಇದ್ದೀರಿ. ಇವತ್ತು ಒಳ್ಳೆಯದನ್ನು ಮಾಡುವವರಿಗೆ ಮಾನವ ಅಂತ ಕರಿತೀವಿ, ಒಳ್ಳೆಯದನ್ನು ಮಾಡದೇ ಇರುವವರಿಗೆ ಮಹಾಮಾನವ ಅಂತ ಕರಿತೀವಿ, ಒಳ್ಳೆಯದನ್ನು ಮಾಡದೇ ಇರುವವರಿಗೆ ಒಳ್ಳೆಯದನ್ನು ಮಾಡಿದವರಿಗೆ ದೈವ ಮಾನವ ಎಂದು ಕರೆಯುತ್ತಾರೆ. ಸಮಾಜದಲ್ಲಿ ದೈವ ಮಾನವ ಹೇಗೆ ಆಗಬೇಕು ಎಂದು ಕಲಿಸಿಕೊಟ್ಟವರು ಶ್ರೀ ರೇಣುಕಾಚಾರ್ಯರು ಎಂದು ಹೇಳಿದರು. ಮಾಜಿ ಸೈನಿಕ ಆರ್ I Hiremath ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು, ಅಮರೇಶ್ವರ ದೇವರು ಆಶೀರ್ವಚನ ನೀಡಿದರು. ವಿವಿಧ ಸಮಾಜದ ಮುಖಂಡರಿಗೆ, ಸಾಧನೆಗೈದ ವಿದ್ಯಾರ್ಥಿಗಳಿಗೆ ವಿಶೇಷ ಸನ್ಮಾನ ಮಾಡಿದರು. ಅದಕ್ಕೂ ಮೊದಲು ಪಟ್ಟಣದ ಖಾಸ್ಗತ ಮಠದಿಂದ ನೂರಾರು ಕುಂಭಗಳನ್ನು ಹೊತ್ತು ಮಹಿಳೆಯರು ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದ ಮೂಲಕ ಮೆರವಣಿಗೆಯಲ್ಲಿ ಭಾಗಿಯಾದರು. ಸಕಲ ಕಲಾ ತಂಡದಿಂದ ವಾದ್ಯಮೇಳಗಳ ಮೂಲಕ ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆ ಮಾಡಿದರು. ಈ ವೇಳೆ ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಪ್ರಭುರಾಜ್ ಕಲಬುರ್ಗಿ, ಮಲ್ಲಿಕಾರ್ಜುನ್ ತೆಗ್ಗಿನಮಠ, ಸಮಾಜದ ಅಧ್ಯಕ್ಷ ದಾನಾಯಸ್ವಾಮಿ ಹಿರೇಮಠ, ಗೌರವ ಅಧ್ಯಕ್ಷ ಸಿದ್ಧಲಿಂಗಯ್ಯ ಕಲ್ಯಾಣಮಠ, ಮಾತೋಶ್ರೀ ನೀಲಮ್ಮ ವಿರಕ್ತ ಮಠ, ಸಮಾಜ ಕಲ್ಯಾಣಾಧಿಕಾರಿಣಿ ಬಸಂತಿ ಜಿ ಮಠ, ವಿಜಯಲಕ್ಷ್ಮಿ ಬೂದಾಳಮಠ, ಶ್ರೀಶೈಲ್ ಹಿರೇಮಠ, ಸಮಾಜದ ಮಹಿಳಾ ಅಧ್ಯಕ್ಷೆ ಗೌರಮ್ಮ ಶಿವಯೋಗಿ ಮಠ, ಮಹಾಂತೇಶ್ ಬೂದಾಳಮಠ, ಆರ್ಯನ್ ಹಿರೇಮಠ, ಮಹಾಂತೇಶ್ ಮಠಪತಿ, ಶ್ರೀಕಾಂತ್ ಹಿರೇಮಠ, ಅರವಿಂದ್ ಲದ್ದಿಮಠ, ಚಂದ್ರಶೇಖರ್ ಶಿವಯೋಗಿ ಮಠ, ಗುರಯ್ಯ ಮುದ್ನೂರ್ ಮಠ, ಮುತ್ತಯ್ಯ ಹಿರೇಮಠ, ಎಸ್ ಎಸ್ ಹಿರೇಮಠ ಸೇರಿದಂತೆ ಸಮಾಜ ಮಹಿಳೆಯರು, ಬಾಂಧವರು ಉಪಸ್ಥಿತರಿದ್ದರು. ಈ ವೇಳೆ ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥಿಸಿದರು. ಸಿದ್ದಯ್ಯ ಸರಗಣಾಚಾರಿ ವೇದಘೋಷ ಹೇಳಿದರು. ಶಿಕ್ಷಕ ಬಸ ಹಿರೇಮಠ, ಶರಣ ಹಿರೇಮಠ ಸ್ವಾಗತಿಸಿದರು. ಶಿಕ್ಷಕ ವಾಗೇಶ್ ಹಿರೇಮಠ ನಿರೂಪಿಸಿ ವಂದಿಸಿದರು. ಈ ವೇಳೆ ವೇದಿಕೆ ಮೇಲೆ ಬಿಎಂ ಹಿರೇಮಠ, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಸಂಗಣ್ಣ ಜಿಟಿ ಸೇರಿದಂತೆ ಉಪಸ್ಥಿತರಿದ್ದರು.
ಒಬ್ಬರಿಗೊಬ್ಬರು ಬಟ್ ಮಾಡಿ ತೋರಿಸಿ ಇವರಿಂದ ಕೆಟ್ಟಿತು, ಅವರಿಂದ ಕೆಟ್ಟಿತು, ಸಮಾಜ ಹಾಳಾಯ್ತು ಅನ್ನೋ ಬದಲಾಗಿ ನಾವೆಲ್ಲರೂ ಸೇರಿ ಚಿಂತನೆ ಮಾಡಬೇಕಾದಂಥದ್ದು ಏನಿದೆ ಮಲ ಮೂಲಭೂತವಾಗಿ ಅಂತಂದ್ರೆ, ಸಮಾಜವನ್ನು ಹ್ಯಾಕ್ ಕಟ್ಟಬೇಕಪ್ಪ ಅನ್ನುವಂಥ ಚಿಂತನೆ ಮೊದಲನೇದಾಗಿ ಪ್ರಾರಂಭ ಆಗಬೇಕಾಗಿದೆ. ಸಮಾಜವನ್ನು ಕಟ್ಟಬೇಕು ಅಂತಂದ್ರೆ ಎಲ್ಲಿಂದ ಪ್ರಾರಂಭ ಆಗಬೇಕು, ಹ್ಯಾಕ್ ಪ್ರಾರಂಭ ಆಗಬೇಕು? ನಾನು ಎಲ್ಲರೂ ಅಂತ ಹೇಳೋದಿಲ್ಲ. ಬಹುಸಂಖ್ಯಾತರನ್ನು ನೋಡಿದಾಗ ಒಂದಿಲ್ಲ ಒಂದು ವ್ಯಸನಕ್ಕೆ ಅಂಟ್ಕೊಳ್ತಕ್ಕಂಥದ್ದಕ್ಕೆ ಮುಂದಾಗಿದ್ದಾರೆ.
ಶಿಕ್ಷಣದ ಕಡೆ ಅಭಿರುಚಿ ಕಡಿಮೆ ಆಗಿದೆ. ನಾವು ಸಮಾಜ ಕಟ್ಟುವಂಥ ಕೆಲಸಗಳನ್ನಂತೀವಿ, ಅದರ ಬದಲಾಗಿ ಸಮಾಜವನ್ನು ಒಡಿತಕ್ಕಂಥ ಘಾತ ಶಕ್ತಿಗಳಿಗೆ ಹೆಚ್ಚು ಆಲೋಚನೆ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗ್ತಾ ಇದ್ದೇವೆ. ಒಂದಾಗಿ ಬಾಳಬೇಕನ್ನುವಂಥ ಪ್ರವೃತ್ತಿ ಕಡಿಮೆ ಆಗಿದೆ. ನಾವು ಸಮಾಜ ಛಿದ್ರ ಛಿದ್ರಾಗಿ ಬೇರ್ಪಡ್ತಾ ಇದ್ದೀವಿ. ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದೀವಪ್ಪ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭಯ ಇದೆ. ಈ ಗುರುಗಳ ಬಹಳ ಅಭಿಮಾನದಿಂದ ನಮ್ಮ ಭಾರತ ಮಾತೆಯ ಬಗ್ಗೆ ನಾವು ಎಲ್ಲೋ ಒಂದು ಕಡೆ ಅರಾಜಕತೆ ಕಡೆ ಹೋಗ್ತಾ ಇದ್ದೇವೆ ಅನ್ನುವಂಥದ್ದು ಕೂಡ ಆಲೋಚನೆಗೆ ನಾವು ಒಳಗಾಗ್ತಾ ಇದ್ದೇವೆ. ಈ ಸಮಾಜ ಆ ಸಮಾಜ ಅನ್ನೋ ಬದಲಾಗಿ ನಾವೆಲ್ಲರೂ ಒಂದು ಬಾಳುವಂತಹ ಒಂದು ಸೂತ್ರಕ್ಕೆ ನಾವು ಮೊದಲ ಚಿಂತನೆ ಮಾಡಬೇಕಾಗತ್ತೆ. ಎಲ್ಲರಿಗೂ ತಮ್ಮ ತಮ್ಮ ಅಭಿಮಾನ ಇರುವುದೇ. ಯಾರ ತಂದೆ ತಾಯಿ ಬಗ್ಗೆ ಎಲ್ಲಿ ಹುಟ್ಟಿರ್ತೇವೆ ಅದ್ರ ಬಗ್ಗೆ ಅಭಿಮಾನ ಇರ್ತಕ್ಕಂಥದ್ದು ಸಹಜವಾಗಿ. ಜಂಗಮ ಅಂತಂದ್ರೆ ತನ್ನ ಧರ್ಮದ ಕಾಯಕವನ್ನ ಸದಾ ಮಾಡ್ತಾ ದೇವರ ಜೊತೆ ನೇರವಾಗಿ ಸಂಪರ್ಕ ಇಟ್ಕೊಳ್ಳುವಂತ ಶಕ್ತಿ ಯಾರಿಗಾರ ಇದ್ದು ಅದು ಜನಕ್ಕೆ ಪ್ರಸಾರ ಮಾಡ್ತಕ್ಕಂಥ ಶಕ್ತಿ ಯಾರಲ್ಲ ಇದ್ರೆ ಸೇವೆಯನ್ನ ಮಾಡ್ತಾರಲ್ಲ, ಆ ಸಂದೇಶವನ್ನ ಕೊಡುವಂತದ್ದು ಮಾಡ್ತಾರಲ್ಲ, ಅವ ನಿಜವಾದ ಜಂಗಮ. ಇದನ್ನು ತಿಳ್ಕೊಳ್ಳಿ.
ಕೊಡ್ತೀನಿ ಅಂತ ಹೇಳಿ ಐವತ್ತು ಸಾವಿರ ರೂಪಾಯಿಗಳನ್ನು ಈಗಾಗಲೇ ಕಲ್ಯಾಣ ಮಠರಿಗೆ ಮುಟ್ಟಿಸಿದ್ದೇನೆ. ಇನ್ನು ಐವತ್ತು ಸಾವಿರ ರೂಪಾಯಿ ಇವತ್ತು ಕೊಡಾಕ ಬಂದಿದ್ದೇನೆ. ಮಾತಾಡೋದಕ್ಕಿಂತ ಕೃತಿ ಲೇಸ್ ಅಂತ ಅದಕ್ಕೆ ನಾಡಗೌಡರು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದಾರ. ಅವ್ರಿಗೆ ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ನಮ್ಮಂಥವ್ರು ಎಲ್ಲಾರ ಹದಿನೆಂಟು ರೂಪಾಯಿ ಕೊಟ್ರೆ ಆಗೋ ಕೆಲಸ ಅಲ್ಲಿ ಇವು ಮಾಡಿದ್ರೆ ಆಗ್ತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನಾನು ಮೂರು ವರ್ಷದಿಂದ ಮಾತಾಡಿದಂಥ ಮಾತು ನೆನಪೈತೆ ನನಗೆ. ಏನಂದ್ರ, ನಮ್ಮ ಹುಟ್ಟಿದ ಹುಟ್ಟಿದಾಗಿನಿಂದ ನಮ್ಮ ಹೆಸರು ಹಿಡ್ಕೊಂಡು ಇಟ್ಕೊಂಡು ಹಿಡ್ಕೊಂಡು ನಮ್ಮನ್ನು ಕುಣಿಯಾಗಿಡುತ್ತನ ನೀವು ಬೇಕಂತ ಹೇಳಿದ್ದೆ ಅವತ್ತಿನ ಮಾತ. ಇವತ್ತು ಮತ್ತೊಮ್ಮೆ ನೆನಪು ಮಾಡ್ತೀನಿ. ಅದಕ್ಕೆ ಭಗವಂತ ಎಲ್ಲದಾನ ಗೊತ್ತಿಲ್ಲ, ಭಗವಂತಂತೂ ಅದನ್ನ ಭಗವಂತನ ದೇವದೂತರು ನೀವು, ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಹೇಳಿ ಈ ಐವತ್ತು ಸಾವಿರ ರೂಪಾಯಿಗಳನ್ನು ಕಲ್ಯಾಣ ಮಠರಿಗೆ ಅರ್ಪಿಸಿ ನಾನು ಕೂಡ ಬೇರೆ ಕೆಲಸದ ನಿಮಿತ್ತ.
ಒಳ್ಳೇದ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಧರ್ಮದಿಂದಲೇ ಧರ್ಮದಿಂದಲೇ ನಾವು ಮುನ್ನುಗ್ಗಿದಾಗ, ಎಲ್ಲರ ಒಂದಿಗೆ ನಾವು ಪ್ರೀತಿ ವಿಶ್ವಾಸದಿಂದ ಮುನ್ನಡೆದಾಗ ಈ ಸಮಾಜಕ್ಕೆ ನಮ್ಮ ಕೊಡುಗೆ ಅದ್ಭುತವಾಗಿರುತ್ತೆ ಅಂತ ಹೇಳುತ್ತಾ, ಈಗಾಗಲೇ ಒಂದು ಕಡೆ ಹೇಳ್ತಾರೆ, ಮುಸುಕಿದ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸಿಯನ್ನ ದಾರಿ ಕಾಣದೆ ಕತ್ತಲೆ ದೂರು. ಮಬ್ಬಿನಲ್ಲಿ ಕೈ ಹಿಡಿದು ನಡೆಸಿಯನ್ನ ದಾರಿ ಕಾಣದೆ ಕತ್ತಲೆ ದೂರು. ಓ ಕರುನಾಡು ಬಾಬಳಕೆ, ನನ್ನಲ್ಲಿ ನಾನು ಎಂಬ ಅಹಂಕಾರ ತುಂಬಿದ್ದರೆ, ನನ್ನಿಂದಲೇ ಅಹಂಕಾರ ಎಂಬ ನನ್ನನ್ನು ನಡೆಸ್ತಾ ಇದ್ದರೆ ಅದು ಅಂಧಕಾರದ ಕತ್ತಲು. ಈ ಅಂಧಕಾರದ ಕತ್ತಲನ್ನು ನಿನ್ನ ಬೆಳಕಿನ ಕಿರಣಗಳ ಸಿಂಚನವನ್ನು ಮೂಡಿಸುವುದೇ.
ಅವರು ಮಹಾನ್ ಶಿವನ ಸ್ವರೂಪಿಯರು. ಇವತ್ತು ಒಳ್ಳೆ ಮನುಷ್ಯನಿಗೆ ಒಳ್ಳೆಯದನ್ನ ಮಾಡುವವರಿಗೆ ಮಾನವ ಅಂತ ನಾವು ಕರಿತೀವಿ. ಒಳ್ಳೆಯದನ್ನ ಮಾಡದೇ ಇರುವವರಿಗೆ ಒಳ್ಳೆಯದನ್ನ ಮಾಡುವವರಿಗೆ ಮಹಾಮಾನವ ಅಂತ ಕರಿತೀವಿ. ಕೆಟ್ಟದನ್ನ ಮಾಡುವವರಿಗೆ ಒಳ್ಳೆಯದನ್ನ ಮಾಡುವ ದೈವ ಮಾನವ ಅಂತ ಕರಿತೀವಿ. ಅದಕ್ಕೆ ರೇಣುಕಾಚಾರ್ಯರು ದೈವ ಮಾನವನ ಆಗ್ಬೇಕಾದ್ರೆ ಹೇಗೆ ಸಮಾಜದಲ್ಲಿ ಬದುಕಬೇಕು ಅನ್ನೋದನ್ನ ಕಲಿಸಿಕೊಟ್ಟಂತ ಮಹಾನ್ ಗುರುಗಳು. ಅದಕ್ಕೆ ಇವತ್ತು ರೇಣುಕಾಚಾರ್ಯರು ಇಡೀ ಜಗತ್ತಿಗೆ ಒಂದು ಸಂದೇಶವನ್ನ ಸಾರಿದ್ರು. ಏನಂದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ. ಅದಕ್ಕೆ ಸಮಯದ ಅಭಾವ ಐತಿ, ನಾನು ಜಾಸ್ತಿ ಮಾತಾಡ. ಸಂಭೋಜಿ ಮಹಾರಾಜ ಅವರು ಬಂದು ಇವತ್ತು ನಾ ಯಾಕೆ ಹೇಳಕತ್ತೀನಂದ್ರ ಅನ್ಯ ಧರ್ಮೀಯರನ್ನ ಗೌರವಿಸಬೇಕು. ಇವತ್ತು ಸನಾತನ ಧರ್ಮದ ಏನಪ್ಪ ಕ್ಷಮೆ, ಇವತ್ತು ದಯೆ ನಮ್ದೆಲ್ಲಾನೇ ಐತಿ. ಇವತ್ತು ನಾವು ಹೇಳೋದಿಷ್ಟೇ, ಇವತ್ತು ಒಬ್ಬರು ನಮ್ಮ ರಾಜರು, ಸನಾತನ ಧರ್ಮದಲ್ಲಿ ಹುಟ್ಟಿದಂತ ರಾಜರು ಇವತ್ತು ಬೇರೆ ಧರ್ಮದ ಪರಕೀಯರು ದಾಳಿ ಮಾಡಿದ್ರೆ ಹದಿನೇಳು ಬಾರಿ ರಕ್ಷಣೆ ಮಾಡ್ತಾನೆ. ನಾ ಯಾರಂತ ಹೇಳಲ್ಲ, ಹದಿನೇಳು ಬಾರಿ ಬಿಡ್ತಾನೆ, ಸೋಮನಾಥ ದೇವರ ಮೇಲೆ ಮಾಡ್ತಾನೆ, ಮತ್ತೆ ಕ್ಷಮೆ ಮಾಡ್ತಾನೆ, ಬಿಡ್ತಾನ, ಲಾಸ್ಟ್ ಸಿಗುತ್ತಾನ. ಅವತ್ತೇ ಕತ್ತರಿಸ್ಬಿಟ್ಟಿದ್ರೆ ಮುಗಿದೋಗ್ಬಿಡ್ತದೆ. ಆದ್ರೆ ನಮ್ಮ ಧರ್ಮ ಹಂಗೆ ಹೇಳಲ್ಲ. ಕ್ಷಮೆ ಯಾರು ಕ್ಷಮೆ ಕೇಳ್ತಾರೆ ಅವರಿಗೆ ದಯೆ ಕರುಣೆ, ಅವ್ರಿಗೆ ಕ್ಷಮಾದಾನ ಮಾಡ್ತೀವಿ. ಅದೇ ಸನಾತನ ಧರ್ಮದ ಮೂಲ ಸಿದ್ಧಾಂತ. ಅದನ್ನ ನಾವು ತಿಳ್ಕೋಬೇಕು. ಅದಕ್ಕ ನಮ್ಮ ಧರ್ಮದ ಮೇಲೆ ಸಾಕಷ್ಟು ಅನ್ಯಾಯ ಆಗಿರ್ಬೋದು, ಅತ್ಯಾಚಾರ ಆಗಿರ್ಬೋದು, ಆದ್ರೆ ಸನಾತನ ಧರ್ಮದಿಂದ, ಹಿಂದೂ ಧರ್ಮದಿಂದ ಅನ್ಯ ಇನ್ನೊಂದು ಧರ್ಮದ ಮೇಲೆ ಎಂದೂ ಕೂಡ ಅನ್ಯಾಯ ಆಗಿಲ್ಲ. ಅದು ಸಾಧ್ಯನೇ ಇಲ್ಲ, ಯಾವ ಉದಾಹರಣೆಗಳು ಕೂಡ ಇಲ್ಲ. ಅದಕ್ಕೆ ಇವತ್ತು ಪರಮ ಪೂಜ್ಯರ ಮಾತು.